ಯಾರಿಗೆ ಟಿಕೆಟ್ ನೀಡಬೇಕು? ಅದರಲ್ಲೂ ಎಂಟು ಕ್ಷೇತ್ರಗಳು ಕಾಂಗ್ರೆಸ್ಗೆ ಕಗ್ಗಂಟಾಗಿ ಪರಿಣಮಿಸಿವೆ. ಇಲ್ಲಿ ಯಾರನ್ನ ಪರಿಗಣಿಸಬೇಕು ಅನ್ನುವಂಥದ್ದೇ ಒಂದು ದೊಡ್ಡ ಪ್ರಶ್ನೆ. ಹೀಗಾಗಿ ಕಾಂಗ್ರೆಸ್ನಲ್ಲಿ ಟಿಕೆಟ್ಗೋಸ್ಕರ ಕೊನೆ ಕ್ಷಣದ ಕಸರತ್ತುಗಳು ಶುರುವೆ ಶುರುವಾಗಿವೆ. ಯಾಕಂದರೆ ಆಕಾಂಕ್ಷಿಗಳ ಸಂಖ್ಯೆ ಜಾಸ್ತಿ ಇದೆ. ಯಾರನ್ನ ಕಣಕ್ಕಿಳಿಸಬೇಕು, ಯಾವ್ಯಾವ ಮಂತ್ರಿಗಳ ಮಕ್ಕಳನ್ನು ಕಣಕ್ಕಿಳಿಸಬೇಕು? C M, D C M Surjewala ಸಭೆಯಲ್ಲೂ ಕೂಡ ಇದಕ್ಕೆ ಸಂಬಂಧಪಟ್ಟಂಗೆ ನಿರ್ಧಾರಕ್ಕೆ ಬರಲಿಕ್ಕಾಗಿಲ್ಲ. ಚಾಮರಾಜನಗರ, ಬಾಗಲಕೋಟೆ, ಉಡುಪಿ, ಚಿಕ್ಕಮಗಳೂರು ಈ ಕಡೆ ಭಾಗದಲ್ಲಿ ಯಾರನ್ನು ಪರಿಗಣಿಸಬೇಕು ಅಂತ ಚಾಮರಾಜನಗರ ಚಾಮರಾಜನಗರ ಎಚ್ ಸಿ ಮಹದೇವಪ್ಪ ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ, ನಾನು ಯಾವುದೇ ಕಾರಣಕ್ಕೂ ನಾನು ನಿಲ್ಲಲ್ಲ ಅಂತ. ಹೀಗಾಗಿ ನನ್ನ ಮಗನಿಗೆ ಕೊಡಬೇಕು ಅಂತ ಇತ್ತು, ಈಗ ಅದು ಕೂಡ ಡೌಟ್ ಇದೆ. ದರ್ಶನ್ ಧ್ರುವನಾರಾಯಣ್ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಮಾತು, ಶಾಸಕರಾಗಿರುವಂಥ ದರ್ಶನ್ ಧ್ರುವನಾರಾಯಣ್ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಮಾತುಗಳು ನಡೀತಾ ಇದೆ. ಇನ್ನು ಉಡುಪಿ ಚಿಕ್ಕಮಗಳೂರು ನೋಡ್ತಾ ಇದ್ದೀವಿ, ಸುಧೀರ್ ಕುಮಾರ್ ಮೊರಳ್ಳಿ ಅಥವಾ ಜಯಪ್ರಕಾಶ್ ಹೆಗಡೆ. ನೀವು ಆದಷ್ಟು ಬೇಗ ನಮ್ಮ ರಿಪೋರ್ಟ್ ಏನಿದೆ ಅದನ್ನು ತಗೊಳ್ಳಿ ಅಂತ ಜಯಪ್ರಕಾಶ್ ಹೆಗಡೆ ಪದೇ ಪದೇ ಹೇಳ್ತಾ ಇದ್ರು, ಜಾತಿ ಜನಗಣತಿದು. ಸೊ ಅವರು ಈಗ ಕಾಂಗ್ರೆಸ್ಸಿಂದ
Dayanand non veg restaurant business ಮಾಡಿ ತಿಂಗಳಿಗೆ ಐದು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಕಣಕ್ಕಿಳಿಯುವಂಥ ಸಾಧ್ಯತೆಗಳಿದೆ. ಇನ್ನು ವೀಣಾ ಕಾಶಪ್ಪನವರು ಬಾಗಲಕೋಟೆಯಿಂದ ಕಣಕ್ಕಿಳಿಬಹುದು ಅನ್ನುವಂಥದ್ದು. ತುಂಬ ಹಿರಿಯ ನಾಯಕರಾಗಿರುವಂಥ ಅಜಯ್ ಕುಮಾರ್ ಸರ್ನಾಯಕ್, ಹಿಂದವರು ಮಂತ್ರಿಗಳು ಕೂಡ ಆಗಿದ್ದರು, ಬಹಳ ಸಜ್ಜನ ಅಜಯ್ ಕುಮಾರ್ ಸರ್ನಾಯಕ್. ಸೊ ಅವ್ರನ್ನ ಕಣಕ್ಕಿಳಿಸಬೇಕು ಅನ್ನುವಂಥ ಮಾತುಗಳು ನಡೀತಾ ಇದೆ ಬಾಗಲಕೋಟೆಯಿಂದ. ವೀಣಾ ಕಾಶಪ್ಪನವರ್ ಅಥವಾ ಅಜಯ್ ಕುಮಾರ್ ಸರ್ನಾಯಕ್ ಇಬ್ಬರಲ್ಲಿ ಯಾರನ್ನ ಪರಿಗಣಿಸಬೇಕು? ಇದು ಕಾಂಗ್ರೆಸ್ಸಿಗೆ ಒಂದು ದೊಡ್ಡ ತಲೆಬಿಸಿ ಆಗಿದೆ. ಇನ್ನು ಬಾಗಲಕೋಟೆ ಬಾಗಲಕೋಟೆ ಟಿಕೆಟ್ ಯಾರಿಗೆ? ಆನಂದ್ ನ್ಯಾಮಗೌಡರು, ಸಿದ್ದು ನ್ಯಾಮಗೌಡರ ಮಗ ಆನಂದ್ ನ್ಯಾಮಗೌಡರ್ ಇಲ್ಲಿಂದ ಕಣಕ್ಕಿಳಿಬೇಕು ಅಂತ. ಸಂಯುಕ್ತ ಪಾಟೀಲ್ ಬಾಗಲಕೋಟೆಯಿಂದ ಕಣಕ್ಕಿಳಿಬೇಕು ಅಂತ ಪ್ರಯತ್ನ ಪಡ್ತಾ ಇದ್ದಾರೆ. ಶಿವಾನಂದ ಪಾಟೀಲ್ರ ಪುತ್ರಿ ಸಂಯುಕ್ತ ಪಾಟೀಲ್. ಇಬ್ಬರಲ್ಲಿ ಯಾರನ್ನ ಕನ್ಸಿಡರ್ ಮಾಡಬೇಕು ಅಂತ ನಾಯಕರು ಯೋಚನೆ ಮಾಡ್ತಾ ಇದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪ್ರಸನ್ನ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಬಹಳ ಗಮನಿಸಬೇಕಾದಂಥ ಸಂಗತಿ, ಅಷ್ಟು ಸುಲಭದ ಮಾತಲ್ಲ. ಟಿಕೆಟ್ ಕೊಡೋದ್ರಲ್ಲಿ ಒಂದು ಚೂರು ಆಚೆ ಈಚೆ ಆದರೂ ಕೂಡ ಎಲ್ಲೋ ಒಂದು ಕಡೆಗೆ ಏನು ಅಂದರೆ ಈಗಲೇ ಕಸರತ್ತುಗಳು ನಡೀತಾ ಇವೆ. ಅಂಥದ್ರಲ್ಲಿ ಇನ್ನಷ್ಟು ಎಡವಟ್ಟುಗಳಾಗ್ತವೆ. ಹೀಗಾಗಿ ಈ ಎಂಟು ಕ್ಷೇತ್ರಗಳ ವಿವರಗಳನ್ನೇನು ನಾವು ಕೊಟ್ವಿ, ಅದರಲ್ಲಿ ಫೈನಲಿ ಯಾರನ್ನ ಇವರು ಕನ್ಸಿಡರ್ ಮಾಡಬಹುದು, ಏನು ನಡೀತಾ ಇದೆ ಲೆಕ್ಕಾಚಾರಗಳು?
ರಂಗನಾಥ್, ಕಾಂಗ್ರೆಸ್ಗೆ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಜನವರಿಗಿಂತ ಮುಂಚಿತವಾಗಿ ಇದ್ದಂತಹ ವಿಶ್ವಾಸ ಈಗ ಇಲ್ಲ. ಅಭ್ಯರ್ಥಿಗಳು ಸ್ಪರ್ಧೆ ಮಾಡೋದಕ್ಕೂ ಕೂಡ ಜನವರಿ ತಿಂಗಳಿಗಿಂತ ಮುಂಚಿತವಾಗಿ ಸಾಕಷ್ಟು ಮಂದಿ ತಾವು ಮುಂದೆ ನೀವು ಮುಂದೆ ಅಂತ ಹೇಳಿ ಮುಂದೆ ಬರ್ತಾ ಇದ್ರು. ಆದ್ರೆ ಈಗಿನ ಪರಿಸ್ಥಿತಿಯನ್ನ ಕಾಂಗ್ರೆಸ್ ಅವಲೋಕನ ಮಾಡಿದ್ರೆ ಅಭ್ಯರ್ಥಿಗಳ ಆಯ್ಕೆ ವಿಚಾರದಲ್ಲಿ ಸಾಕಷ್ಟು ಕಗ್ಗಂಟಾಗುವಂತಹ ಪರಿಸ್ಥಿತಿಯೇ ಎದುರಾಗಿದೆ. C M Siddaramaiah, D C M D K Shivakumar ಮತ್ತು ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ ರಣದೀಪ್ ಸಿಂಗ್ ಸುರ್ಜೇವಾಲಾ ಅವರು ಹಲವು ಸುತ್ತಿನ ಸಭೆಗಳನ್ನ ನಡೆಸಿದ್ರು ಕೂಡ ಸುಮಾರು ಎಂಟಕ್ಕೂ ಹೆಚ್ಚು ಕ್ಷೇತ್ರಗಳಲ್ಲಿ ಪ್ರಬಲ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸೋದು ಬಹುದೊಡ್ಡ ತಲೆನೋವಾಗಿ ಪರಿಣಮಿಸಿದೆ. ಈ ಕಾರಣಕ್ಕೋಸ್ಕರ ಇದೀಗ ಸಾಕಷ್ಟು ಮಂದಿ ಅಭ್ಯರ್ಥಿಗಳ ಒಂದು ಸಂಭಾವ್ಯ ಪಟ್ಟಿಯನ್ನ ಮಾಡಿಕೊಂಡಿರುವಂತಹ D C M D K Shivakumar ಹಾಗೂ ಸಿಎಂ Siddaramaiah ನವರು ಹಲವು ಸುತ್ತಿನ ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ. ಮತ್ತು ಸಿಎಂ Siddaramaiah ಮತ್ತು D C M D K Shivakumar ಅವರಿಗೆ ಅವರೇ ಸ್ವಂತ ನಿರ್ಣಯವನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯವಾಗ್ತಿಲ್ಲ. ಯಾಕೆಂದ್ರೆ ಅವರ ಅಭಿಪ್ರಾಯಕ್ಕೂ ತಳಮಟ್ಟದ ಶಾಸಕರ ಮತ್ತು ಸಚಿವರ ಅಭಿಪ್ರಾಯಕ್ಕೂ ಸಾಕಷ್ಟು ಅಜಗಜಾಂತರ ವ್ಯತ್ಯಾಸಗಳು ಕಂಡು ಬರ್ತಾ ಇದ್ದಾವೆ. ಉದಾಹರಣೆಗೆ ಚಾಮರಾಜನಗರ ಕ್ಷೇತ್ರದ ವಿಚಾರದಲ್ಲಿ D C M D K Shivakumar ಅವರು ಮಹದೇವಪ್ಪ ಅವರನ್ನೇ ಕಣಕ್ಕಿಳಿಸಬೇಕು ಅನ್ನುವಂಥ ಒತ್ತಡವನ್ನು ಹಾಕ್ತಾ ಇದ್ದಾರೆ. ಆದ್ರೆ ಅಲ್ಲಿನ ಸ್ಥಳೀಯ ನಾಯಕರು ಅವರಿಗೂ ಕೂಡ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಹದೇವಪ್ಪ ಅವರ ಪುತ್ರನಿಗೆ ಟಿಕೆಟ್ ಅನ್ನ ಕೊಡಿ ಅನ್ನುವಂಥ ಬೇಡಿಕೆಯನ್ನು ಮುಂದಿಟ್ಟಾಗಲೂ ಕೂಡ ಸ್ಥಳೀಯ ನಾಯಕರ ವಿರೋಧ ವ್ಯಕ್ತವಾಗ್ತಾ ಇದೆ. ಇನ್ನು ಬಾಗಲಕೋಟೆಯಲ್ಲಿ ಅಭ್ಯರ್ಥಿಗಳ ಸಂಖ್ಯೆಯೇ ಹೆಚ್ಚಾಗಿ ಕಂಡು ಬರ್ತಾ ಇರುವಂತದ್ದು. ವೀಣಾ ಕಾಶಪ್ಪನವರು ಇರ್ಬೋದು, ಅಜಯ್ ಕುಮಾರ್ ಸರ್ನಾಯ್ಕ್ ಇರ್ಬೋದು, ಆನಂದ್ ನ್ಯಾಮಗೌಡ ಇರ್ಬೋದು, ಅಥವಾ ಅಲ್ಲಿ ಸಂಯುಕ್ತಾ ಪಾಟೀಲ್, ಶಿವಾನಂದ ಪಾಟೀಲ್ ಅವರ ಪುತ್ರಿ ಅವರು ಕೂಡ ಸಾಕಷ್ಟು ಟಿಕೆಟ್ಗಾಗಿ ಪ್ರಯತ್ನವನ್ನು ಮುಂದುವರಿಸಿದ್ದಾರೆ. ಇನ್ನು ಜಯಪ್ರಕಾಶ್ ಹೆಗಡೆ ಅವರಿಗೆ ಟಿಕೆಟ್ ಖಚಿತ ಅನ್ನುವಂತಹ ರೀತಿಯ ಚರ್ಚೆಗಳು ನಡೀತಾ ಇರುವಂತಹ ಬೆಳವಣಿಗೆಗಳು ಆಗ್ತಾ ಇರುವಂತಹ ಹಂತದಲ್ಲಿಯೇ ಇದೀಗ ಸುಧೀರ್ ಕುಮಾರ್ ಮೊರಳ್ಳಿ ಅವರ ಹೆಸರು ಕೂಡ ಮುನ್ನೆಲೆಗೆ ಬರ್ತಾ ಇದೆ. ಮತ್ತು ಉಡುಪಿ ಮತ್ತು ಚಿಕ್ಕಮಗಳೂರಿನ ಶಾಸಕರು ಮತ್ತು ಮಾಜಿ ಪರಾಜಿತ ಅಭ್ಯರ್ಥಿಗಳು ಕೂಡ ಜಯಪ್ರಕಾಶ್ ಹೆಗಡೆ ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಕಾರಣಕ್ಕೋಸ್ಕರ ನಾಳೆ ಅಥವಾ ಮತ್ ನಾಡಿದ್ದು ನಡೆಯುವಂತಹ ದೆಹಲಿಯ ಕೇಂದ್ರ ಚುನಾವಣಾ ಸಮಿತಿಯ ಸಭೆಯಲ್ಲಿ ಒಂದು ಅಂತಿಮ ತೀರ್ಮಾನ ಆಗುವಂತ ಸಾಧ್ಯತೆ ಇದೆ. ರಂಗನಾಥ್.
ಓಕೆ, ಧನ್ಯವಾದ. ತಮ್ಮ.